ನನ್ನ ಆತ್ಮೀಯ ಗುರುಗಳು, ಅದರೊಳಗೆ ಎರಡು ಮಾತಿಲ್ಲ. ಅವರ ಸಾಧನೆ ತುಂಬ ದೊಡ್ಡದು. ಆ ಸಾಧನೆಯನ್ನು ನಾನು ಅರಗಿಸ್ಕೊಳ್ಳೋದೇ ಒಂದು ದೊಡ್ಡದಾಗಿರ್ತಕ್ಕಂಥ ಧ್ಯೇಯ ಅಂತ ಅಂದ್ಕೊತೀನಿ ನಾನು.
ಸ್ನೇಹಿತರೆ ನಮಸ್ಕಾರ. ತುಮಕೂರಿನ ಶ್ರೀ ಸಿದ್ಧಾರ್ಥ ವ್ಯವಹಾರ ನಿರ್ವಹಣಾ ಅಧ್ಯಯನ ಕೇಂದ್ರ ಅಭ್ಯುದಯ ಕಾಯಕ ಕನ್ನಡ ವಿಭಾಗದ ವಾರದ ಕಥಾಕೂಟದ ಮುಖ್ಯಸ್ಥರಾದ ಡಾಕ್ಟರ್ PR Renuka Prasad sir ಜೊತೆ ಇದ್ದೇನೆ. ಅವರು PRR ಅಂತಲೇ ಇಲ್ಲೆಲ್ಲ ಭಾಳ ಹೆಸರುವಾಸಿ ತುಮಕೂರಿನಲ್ಲಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಾನು ಮೊದಲಿಗೆ ನಿಮ್ಮ ವಾರದ ಕಥಾಕೂಟದ ಬಗ್ಗೆ ಕೇಳಿ ನಿಮ್ಮನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಂದರ್ಶನ ಮಾಡಬೇಕಂತ ಬಂದೆ.
ಹಾಂ,
ನಿಮಗೆ ಆತ್ಮೀಯ ಸ್ವಾಗತ ಸರ್.
ಧನ್ಯವಾದ ಸರ್.
ಸರ್, ಇದು ವಾರದ ಕಥಾಕೂಟ ಒಂದು ಖುಷಿಗಷ್ಟೇ ನಫೆಗಲ್ಲ ಅಂತ ಒಂದು ಟ್ಯಾಗ್ಲೈನ್ ಇಟ್ಟಿದ್ದೀರಾ. ಸೊ ಏನು ಸರ್ ಅದು ಖುಷಿಗಷ್ಟೇ ನಫೆಗಲ್ಲ ಅಂದರೆ ಏನು?
ಹ್ಞೂ ಹ್ಞೂ ಸರ್, ಇದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬಗ್ಗೆ ನಿಸಾರ್ ಅಹಮದ್ ಬರೆದಿರುವ ಒಂದು ಕವಿತೆಯಲ್ಲಿ ಈ ವಾಕ್ಯ ಬರ್ತದೆ.
ಹಾಂ,
ಅಂದರೆ ವಾರದ ಕಥಾಕೂಟದ ಉದ್ದೇಶ ಖುಷಿ ಪಡೋದು ಅಂತ.
ಓಕೆ.
ಶ್ರೀ ಸಿದ್ಧಾರ್ಥ ವ್ಯವಹಾರ ನಿರ್ವಹಣೆ ಅಧ್ಯಯನ ಕೇಂದ್ರ SSIBM, Siddhartha Institute of Business Management, ತುಮಕೂರಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಕಾಲೇಜು. ನಮ್ಮ ಕಾಲೇಜಿನಲ್ಲಿ BBA, BCA, BCom, MSW, MSc, MCom ಇದೆ. ನಾವು ನಮ್ಮ ಕನ್ನಡ ಡಿಪಾರ್ಟ್ಮೆಂಟಿಂದ ನಾವು ಈ ಒಂದು ವಾರದ ಕಥಾಕೂಟ ಅನ್ನೋ ಒಂದು ಪ್ರೋಗ್ರಾಮನ್ನು ನಡೆಸ್ಕೊಂಬರ್ತಾಯಿದ್ದೀವಿ. ಭಾಳ ಕನ್ನಡದ ಎಲ್ಲ ಥರದ ಕಥೆಗಳು, ಅಂದರೆ ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ, ದಲಿತ, ಹೀಗೆ ಎಲ್ಲ ಥರದ ಕಥೆಗಳನ್ನು ಕೂಡ ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ತಕ್ಕಂಥ ಉದ್ದೇಶ ನಮ್ಮದು. ಹಾಗಾಗಿ ಇಲ್ಲಿ ಲಾಭದ ಪ್ರಶ್ನೆ ಇಲ್ಲ ಇಲ್ಲಿ ನಾವು. ಮತ್ತು ಅತ್ಯಂತ ಸರಳವಾದ ರೀತಿಯಲ್ಲಿ ಖರ್ಚು ಇಲ್ಲದಂತೆ ಕಾರ್ಯಕ್ರಮ ನಡೆಸ್ತಕ್ಕಂಥ ಉದ್ದೇಶ ನಮ್ಮದು. ಹಾಗಾಗಿ ನಾವು ಖುಷಿಗಷ್ಟೇ ನಫೆಗಲ್ಲ, ನಫೆ ಅಂದರೆ ಲಾಭ ಅಂತ, ಬರೀ ಖುಷಿ ಪಡೋದು.
ನಫೆ ಅಂದರೆ ಲಾಭ ಅಂತ. ಸೊ ಲಾಭ.
ಕನ್ನಡ ಸಾಹಿತ್ಯವನ್ನು ಬೆಳೆಸ್ತಕ್ಕಂಥ ಬಹು ದೊಡ್ಡದಾದ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ ಸರ್.
ಸರಿ, ವಾರದ ಕಥಾಕೂಟದಲ್ಲಿ ಸಿಲೆಬಸ್ ಇರೋ ಕಥೆಗಳೇ ಇರುತ್ತಾ ಅಥವಾ ಔಟ್ ಆಫ್ ಸಿಲೆಬಸ್ ಕಥೆಗಳು ಕೂಡ ತೊಗೊಂಡಿದ್ದೀರಾ?
ಇಲ್ಲ ಇಲ್ಲ, ಎಲ್ಲ ಥರದ ಕಥೆಗಳು ಇದೆ ಸರ್.
ಓಕೆ
ಸಿಲೆಬಸ್ಸಲ್ಲಿರೋದನ್ನು ನಾವು ಹೇಳಿದ್ದೀವಿ ಅವ್ರಿಗೆ. ಆಮೇಲೆ ಜನಪದ ಕಥೆಗಳನ್ನು ಹೇಳಿದ್ದೀವಿ, ಪುರಾಣದ ಕಥೆಗಳನ್ನು ಹೇಳಿದ್ದೀವಿ, ಸ್ತ್ರೀವಾದಿ ಚಿಂತನೆಯ ನೆಲೆಯಲ್ಲಿ ಬಂದಿರತಕ್ಕಂಥ ಕಥೆಗಳನ್ನು ಹೇಳಿದ್ದೀವಿ. 2 ಸಾರಿ ನಾವು ಅಂತಾರಾಷ್ಟ್ರೀಯ ಮಟ್ಟದ ಕಥಾವಾಚನ ಸ್ಪರ್ಧೆ ಮಾಡಿದ್ವಿ ಸರ್.
ಓಕೆ. ಇದು ನಿಮ್ಮದು ಫೇಸ್ಬುಕ್ ಪೇಜ್ ಗ್ರೂಪ್ ಇದೆ ಮತ್ತು WhatsApp ಗ್ರೂಪ್ ಇದೆ.
ಹೌದು ಹೌದು,
ಸೊ ಇಲ್ಲಿ ನೀವು ಸಾರ್ವಜನಿಕರಿಗೂ ಒಂದು ಅವಕಾಶ ಕೊಟ್ಟಿದ್ದೀರಾ ಸೇರ್ಕೊಳ್ಳೋದಕ್ಕೆ.
ಖಂಡಿತ. ಎಲ್ಲರೂ ಅವರು ಫೇಸ್ಬುಕ್ಕಲ್ಲಿರೋದ್ರಿಂದ ನಾವು ಏನು ಕತೆ ಓದ್ತೀವಲ್ಲ, ಆ ಕತೆ ಓದೋದನ್ನು ಅಲ್ಲಿಗೆ ಪೋಸ್ಟ್ ಮಾಡ್ತೀವಿ. ಹಾಗಾಗಿ ಜನ ಕೇಳ್ತಾರೆ.
ಈಗ
ನಾನೀಗ 2 ಮಾಸ್ತಿಯವ್ರ ಬಗ್ಗೆ ಒಂದು ಕಥಾ ಸ್ಪರ್ಧೆ ಮಾಡಿದ್ವಿ ಸರ್.
ಹಾಂ,
ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದೆಲ್ಲ ನಮಗೆ ಕತೆ ಓದಿ ಕಳಿಸ್ಕೊಟ್ರು.
ಓಕೆ
ಉತ್ತರ ಕನ್ನಡ ಜಿಲ್ಲೆ, ಆಮೇಲೆ ಬೆಳಗಾಮು, ಬೀದರು, ಬಿಜಾಪುರ, ಮತ್ತು ಉಡುಪಿ, ಕೋಲಾರ ಸರ್, ಸಾಕಷ್ಟು ಜನ ನಮ್ಮ ಅವರು ಮಾಸ್ತಿಯವ್ರ ಬಗ್ಗೆ ಕತೆಗಳನ್ನು ತೆಗೆದುಕೊಂಡು ನಮ್ಗೆ ಓದಿ ಕಳಿಸಿದ್ರು. ಅದಾದಮೇಲೆ ವಸುಧೇಂದ್ರ ಅವ್ರದ್ದು ಮಾಡಿದ್ವಿ. ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲ್ಲಿಂದ ಬರ್ಲಿನ್ನಿಂದ ಕತೆ, ಜರ್ಮನಿಯಿಂದ ಒಬ್ಬರು ಕತೆ ಓದಿ ಕಳಿಸ್ಕೊಟ್ರು, ನವ್ಯ ಅಂತ.
ಹಾಂ ಹಾಂ
ಅವ್ರಿಗೆ ಫಸ್ಟ್ ಪ್ರೈಸ್ ಬಂತು.
ಓಕೆ.
ಅವರು ಬಂದಿದ್ದರು ಸಂವಾದಕ್ಕೆ, ವಸುಧೇಂದ್ರ ಬಂದಿದ್ದರು ನಮ್ಮ ಕಾಲೇಜಿಗೆ ಸಂವಾದಕ್ಕೆ ಬಂದಿದ್ದರು.
ಈಗ ಕಾಲೇಜು ಕ್ಲಾಸ್ ರೂಮಲ್ಲೇ ಇವನ್ನೆಲ್ಲ ನೀವು ಆಯೋಜಿಸ್ತಿದ್ದೀರಾ?
ಖಂಡಿತ, ಹೌದೌದು.
ಹಾಂ,
ಕಾಲೇಜಿನ ಕ್ಲಾಸ್ ರೂಮಲ್ಲಿ ಆಮೇಲೆ 1 ಅವರ್ ಒಳಗಡೆ ಇದೆಲ್ಲ ಕಾರ್ಯಕ್ರಮ ಮುಗಿಯುತ್ತೆ. ಅಂದರೆ ಹುಡುಗರಿಗೆ ಏನು ಗೊತ್ತಾ ಸರ್, ಈಗ ನಾವು ಒಂದು ಸುಭಾಷಿತ ಹೇಳಿಸ್ತೀವಿ, ಸಂಸ್ಕೃತ ಭಾಷೆ ಬಗ್ಗೆ ಪರಿಚಯ ಆಗ್ತದೆ.
1 ಅವರ್. ಹಾಂ ಹಾಂ,
ಒಂದು ವಚನನೋ ಅಥವಾ ಸರ್ವಜ್ಞನ ವಚನಗಳು ಅಥವಾ ವಚನಕಾರರ ವಚನಗಳು ಅಥವಾ ದಾಸರ ಪದಗಳು ಇಂಥದ್ದು ಯಾವುದನ್ನು ಕೊಡ್ತೀವಿ, ಅವ್ರಿಗೊಂದು ಪರಿಚಯ ಆಗ್ತದೆ. ಆಮೇಲೆ ಸ್ವಾಗತ ಭಾಷಣ ವಿದ್ಯಾರ್ಥಿಗಳ ಹತ್ರನೇ ಮಾಡಿಸ್ತೀವಿ, ವಂದನಾರ್ಪಣೆ, ನಿರೂಪಣೆ, ಮತ್ತು ಕತೆ ಓದೋದು ಕೂಡ ವಿದ್ಯಾರ್ಥಿಗಳಿಗೂ ಅವಕಾಶ ಕೊಡ್ತೀವಿ, ಬೇರೆಯವ್ರು ಬಂದರೂ ಕೂಡ ಅವಕಾಶ ಕೊಡ್ತೀವಿ. ನಾವು ಕತೆ ಓದ್ತೀವಿ, ನಾವು ಬಂದು ಇಲ್ಲಿ ಹೇಳ್ತೀವಿ ಅಂದರೆ ಅವರು ಸುಧಾ, ತರಂಗ, ಮಯೂರ, ಕಸ್ತೂರಿ, ನಮ್ಮ ಕನ್ನಡದ ಕತೆಗಳು ಯಾವುದೇ ಇರ್ಬೋದು, ಅವರೇ ಬರೆದಿರೋ ಕತೆಗಳು ಕೂಡ ಕೆಲವರು ಬಂದು ಓದಿದ್ದಾರೆ.
ಓದಿದ್ದಾರೆ.
ಅಂಥದಕ್ಕೂ ಅವಕಾಶ ಕೊಡ್ತಾಯಿದ್ವಿ.
ಸರ್, ಈಗಿನ ಪದವಿ ವಿದ್ಯಾರ್ಥಿಗಳಲ್ಲಿ ಕನ್ನಡದ್ದು ಸಾಹಿತ್ಯದ ಬಗ್ಗೆ ಆಸಕ್ತಿ ಹೇಗಿದೆ, ಇದೆಯಾ?
ಹ್ಞೂ.
ಸುಮ್ಮನೆ ಓದಬೇಕು ಅಂತ ಓದ್ತಾ ಇದ್ದಾರಾ?
ಹಾಂ, ಇಲ್ಲ ಇಲ್ಲ ಸರ್, ಖಂಡಿತ ಇದೆ. ನಾವು ಟ್ರೈನಿಂಗ್ ಕೊಡ್ತೀವಿ. ನಾವು ಅವ್ರಿಗೆ ಇಲ್ಲಿ ಕರ್ಕೊಂಬಂದು ಕಥೆನ ನೇರವಾಗಿ ಓದಿ ಅಂತ ಬಿಡೋದಿಲ್ಲ.
ಓಕೆ ಓಕೆ.
ನಮ್ಮ ಹತ್ರ ಬಂದು ಅವ್ರಿಗೆ ನಾವು ಯಾವ ರೀತಿ ಆ ಒಂದು ಏರಿಳಿತ ತರಬೇಕು, ಧ್ವನಿ ಯಾವ ಥರ ಇರಬೇಕು, ಸ್ಪಷ್ಟವಾಗಿ ಯಾವ ರೀತಿ ಓದಬೇಕು, ಕಾಗುಣಿತ ತಪ್ಪುಗಳಿರಬಾರ್ದು, ಅದನ್ನು ಹೇಳಬೇಕಾದ್ರೆ ಇಂಥವನ್ನೆಲ್ಲ ಗಮನಿಸಿ ಒಂದು 2-3 ಸಾರಿ ಅವ್ರ ಹತ್ರ ಓದಿಸಿ ಆಮೇಲೆ ಸ್ಟೇಜಿಗೆ ಬಿಡ್ತೀವಿ. ಹಾಗಾಗಿ ಅಲ್ಲಿ ಸ್ಪಷ್ಟವಾಗಿ ಓದಬೇಕು ಅವನು. ಮತ್ತು ಒಂದು ಸಾರಿ ನೀವು ಅಲ್ಲಿ ಹೋಗಿ ನಿಂತ್ಕೊಂಡ್ಮೇಲೆ ಮತ್ತೆ ಯಾರು ನಿಮ್ಮನ್ನು ನಿಲ್ಲಿಸೋರು ಇರೋದಿಲ್ಲ. ಅದು ಆದಮೇಲೆ ಚರ್ಚೆ ನಡೆಯುತ್ತೆ ಸರ್, ಭಾಳ ಚೆನ್ನಾಗಿರ್ತದೆ. ಆ ಕಥೆಯ ಬಗ್ಗೆ ಕೆಲವು ಸಂದರ್ಭದಲ್ಲಿ 2 ಗಂಟೆ 2.5 ಗಂಟೆ ಚರ್ಚೆ ಮಾಡಿದ್ದಾರೆ. ಅದು ಖುಷಿ ಕೊಡ್ತಕ್ಕಂಥ ಸಂಗತಿ.
ಹ್ಞೂ ಹೌದು
ಗುಬ್ಬಿಯಿಂದ ವಿದ್ಯಾರ್ಥಿಗಳು ಬಂದು ಕತೆ ಓದಿದ್ರು, ಆಮೇಲಿಂದ ಇದರಿಂದ ಕೊರಟಗೆರೆಯಿಂದ ಬಂದಿದ್ದರು. ಈ ರೀತಿ ಯಾರೇ ಬರಲಿ, ತುಮಕೂರು ಜಿಲ್ಲೆಯ ಯಾವುದೇ ಕಾಲೇಜಿನ ವಿದ್ಯಾರ್ಥಿ ನಮ್ಮ ಕಾಲೇಜಿಗೆ ಬಂದು ಕತೆ ಓದ್ತೀನಿ ಅಂದರೆ ಅವ್ರಿಗೆ ಮುಕ್ತವಾಗಿರ್ತಕ್ಕಂಥ ಅವಕಾಶ. ಆಮೇಲೆ ಲೆಕ್ಚರರ್ಸ್ ಕೂಡ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದೆಲ್ಲ ಬಂದು, ಶಿರಾದಿಂದ ಬಂದಿದ್ದಾರೆ, ಆಮೇಲಿಂದ ತಿಪಟೂರಿಂದ ಬಂದಿದ್ದಾರೆ, ತುರುವೇಕೆರೆಯಿಂದ ಬಂದಿದ್ದಾರೆ. ಇದು ಮುಕ್ತವಾದ ಅವಕಾಶ. ಕನ್ನಡ ಬಯಸ್ತಕ್ಕಂಥವರಿಗೆ SSIBM college ಬಹಳ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿ ಮಾಡಿಕೊಡೋದೇ ನಮ್ಮ ಉದ್ದೇಶ ಸರ್ ಅದು.
ಸರ್, ವಾರದ ಕಥಾಕೂಟದ ಜೊತೆ ಅಭ್ಯುದಯ ಕನ್ನಡ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ರನ್ ಆಗುತ್ತೆ ನಿಮ್ಮದು.
ಹೌದು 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 ಸರ್,
ಅದರಲ್ಲಿ ಮಕ್ಕಳಿಗೆ ಕನ್ನಡ ಪಾಠ ಮಾಡ್ತಾಯಿದ್ದೀರಾ.
ಹೌದು ಸರ್,
ಸೊ ಅದಕ್ಕೆ ಹೇಗಿದೆ ರೆಸ್ಪಾನ್ಸು?
ಚೆನ್ನಾಗಿದೆ ಸರ್. ವಿದ್ಯಾರ್ಥಿಗಳು ಅದರೊಳಗೆ ಯಾವ್ಯಾವುದು ಸಮಸ್ಯೆ ಬರುತ್ತೋ ಅಂಥವನ್ನು ತೆಗೆದುಕೊಂಡು ನಾವು ಕೊಡ್ತೀವಿ. ಈಗ ಚಂದ್ರಗಿರಿ ತೀರದಲ್ಲಿ ಅಂತೇಳಿ ಒಂದು ಕಾದಂಬರಿ ಸಾರಾ ಅಬೂಬ್ಕರ್ದು, ಅದ್ರ ಬಗ್ಗೆ ಮಾತಾಡಿದ್ವಿ.
ಹ್ಞೂ
ಆಮೇಲೆ ಕುವೆಂಪು ಅವ್ರದ್ದು ನಿರಂಕುಶಮತಿಗಳಾಗಿ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅದ್ರ ಬಗ್ಗೆ ಮಾತಾಡಿದ್ವಿ. ಆಮೇಲೆ ನೆಗಡಿ ತೀರಂ ಶ್ರೀಕಂಠಯ್ಯನವ್ರದ್ದು <clears throat> ಪ್ರಬಂಧ. ಸರ್, ನಮ್ಮ ವಿದ್ಯಾರ್ಥಿಗಳಿಗೆ ಏನು ಬೇಕು, ಅದು ಹಳಗನ್ನಡ ಇರ್ಬೋದು, ನಡುಗನ್ನಡ ಇರ್ಬೋದು, ಹೊಸಗನ್ನಡ ಇರ್ಬೋದು, ವಿಚಾರ ಸಾಹಿತ್ಯ ಇರ್ಬೋದು, ಪ್ರಬಂಧ ಇರ್ಬೋದು, ಕಾದಂಬರಿ ಇರ್ಬೋದು, ನಾಟಕ ಇರ್ಬೋದು, ಯಾವುದೇ ಆಗಿದ್ದರೂ ಕೂಡ ಅವ್ರಿಗೆ ಅನುಕೂಲ ಆಗಬೇಕು. ಅದು ಅಭ್ಯುದಯ ಕನ್ನಡದ ಬಹಳ ಮುಖ್ಯವಾಗಿರತಕ್ಕಂಥ ಉದ್ದೇಶ. ವಿದ್ಯಾರ್ಥಿಗಳು ನಮಗೆ ಯುವತೇ ಭಾಳ ಜನ ವ್ಯೂಸ್ ಅದನ್ನು ನೋಡ್ತಾ ಇರ್ತಕ್ಕಂಥವ್ರು. ಆ ಯೂಟ್ಯೂಬ್ ಚಾನಲ್ ಇರೋದೇ ವಿದ್ಯಾರ್ಥಿ ಯುವಕರಿಗಾಗಿ,
ಸೊ ಅವರಿಗೋಸ್ಕರನೇ ಒಂದು ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು, ನಿಜ ಸರ್, ಹೌದು ಹೌದು.
ಸರ್, ನೀವು ಶಿಕ್ಷಕರಾಗಿ ಜೊತೆಗೆ, ಅಂದರೆ ಉಪನ್ಯಾಸಕರಾಗಿ ಜೊತೆಗೆ ನನ್ನೂರು ಅಂತ ಒಂದು ಪುಸ್ತಕ ಕೂಡ ಇತ್ತೀಚೆಗೆ ಹೊರಗಡೆ ತಂದಿದ್ದೀರಾ.
ಹಾಂ ಹಾಂ,
ಪಾವಗಡ ತಾಲೂಕು ನಲಗಾನಹಳ್ಳಿಯ ಸಾಂಸ್ಕೃತಿಕ ಚಿತ್ರ ಅಂತ ಅಂದ್ಬಿಟ್ಟು.
ನಲಿಗಾನಹಳ್ಳಿ, ಹೌದು ಸರ್.
ಸೊ ಇದ್ರ ಜೊತೆಗೆ ಇನ್ನೂ ಯಾವ್ಯಾವ ಪುಸ್ತಕಗಳು ಬರ್ತಿದ್ದೀರಾ ಸರ್?
ಸರ್, ಇದು <clears throat> ನನ್ನ ಒಂದು ಸೃಜನಶೀಲ ಕೃತಿ. ಇದು ನಮ್ಮೂರಿನ ಬಗ್ಗೆ ಬರೆದಿರ್ತಕ್ಕಂಥದ್ದು.
ಓಕೆ.
ಆಮೇಲೆ ಶೈವ ಪಂಥ ಅಂತ ಬರ್ದೀನಿ.
ಹಾಂ,
ಅದು ಸಾಹಿತ್ಯ ಅಕಾಡೆಮಿಯಿಂದ ಪ್ರಕಟ ಆಗಿದೆ. ಅದನ್ನು ಮಲ್ಲೇಪುರಂ ಸರ್ ಅವರ ಸಂಪಾದಕತ್ವದಲ್ಲಿ ಬಂದಿರುತ್ತೆ.
ನಿಮ್ಮ PhD thesis ಅದು?
PhD thesis ಇನ್ನೊಂದಿದೆ, ಕನ್ನಡ ಚಿಂತನೆಯಲ್ಲಿ ಸಂಸ್ಕೃತಿಯ ವ್ಯಾಖ್ಯಾನಗಳು ಅಂತ.
ಹಾಂ ಹಾಂ,
ಅದು ತುಮಕೂರು ಯೂನಿವರ್ಸಿಟಿಯವರಿಗೆ ರೆಫರೆನ್ಸ್ ಬುಕ್ಕಾಗಿ ಕೂಡ ಅದನ್ನು ಕನ್ಸಿಡರ್ ಮಾಡಿದ್ದಾರೆ.
ಓಕೆ.
ಸಂಸ್ಕೃತಿ ಬಗ್ಗೆನೇ ಸರ್, ಇಡೀ ಸಂಸ್ಕೃತಿ ಅಂದರೆ ಏನು, ಅದನ್ನು ಯಾವ ರೀತಿ ಅದನ್ನು ಹೇಳ್ಕೊಂಬಂದಿದ್ದಾರೆ, ಅವರು ಬ್ರಿಟಿಷರ ಕಾಲದಲ್ಲಿ ಯಾವ ಥರ ಇತ್ತು, ರೆನೆಸಾನ್ಸ್ ಪೀರಿಯಡ್ ಅಂತ ಕರಿತೀವಿ ನಾವು. ಅದು ಬಂಗಾಳದಲ್ಲಿ ಬರ್ತಕ್ಕಂಥ ನಮ್ಮ ಕೆಲವು ದೇವೇಂದ್ರನಾಥ ಠಾಕೂರ್ ಅವರ ಚಿಂತನೆಯಲ್ಲಿ ಬಂದಿತ್ತು, ಸ್ವಾಮಿ ವಿವೇಕಾನಂದರ ಚಿಂತನೆ, ಮತ್ತು ಕನ್ನಡದಲ್ಲಿ BM ಶ್ರೀಕಂಠಯ್ಯನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರು, ಕುವೆಂಪು, Da Ra Bendre, ಆಮೇಲೆ ನಮ್ಮ ಎಲ್ಲ ಸುಮಾರು ಜನ ಚಿಂತಕರು, ಅವರು ಇವರು ಯಾರು ನಮ್ಮ ಯುವರಾಂತಮೂರ್ತಿ, ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ಅದರೊಳಗೆ DR Nagaraj ಅವರ ಚಿಂತನೆಗಳು, ಎಲ್ಲರ ಒಂದು ಸಮಗ್ರವಾಗಿರ್ತಕ್ಕಂಥ ಸಂಸ್ಕೃತಿಯ ಒಂದು ವಿಶ್ಲೇಷಣೆ ಆ ಕೃತಿಯಲ್ಲಿ ಸಿಗುತ್ತೆ ಸರ್. ಅದನ್ನು ದಿವ್ಯ ಪ್ರಕಾಶನ ಅಂತಕ್ಕಂಥ ಬೆಂಗಳೂರಿನವರು ಅದನ್ನು ಪ್ರಕಟ ಮಾಡಿದ್ದಾರೆ.
ಹಾಂ
ಇದು ಶೈವಪಂಥ ಅಕಾಡೆಮಿಯಿಂದ ಪ್ರಕಟ ಆಗಿರೋದು. ನನ್ನೂರು ಇದು ರಾಮರತ್ನ ಪ್ರಕಾಶನ ಇವರದೇ ಬಂದಿರತಕ್ಕಂಥದ್ದು.
ಸರ್, ನೀವು ನಿಮಗೆ ಗುರುಗಳು ಖ್ಯಾತ ವಿದ್ವಾಂಸರಾದ professor Mallepuram G Venkatesha sir, ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್,
ಅವ್ರು ನಿಮಗೆ ಸಿಕ್ಕಿದ್ದೇ ಅದೃಷ್ಟ ಅಂತ ಈ ಪುಸ್ತಕದ ಮುನ್ನುಡಿಯಲ್ಲಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ನಿಜ. ಅವರು ನಾನು ಹಂಪಿ ಯೂನಿವರ್ಸಿಟಿನಲ್ಲಿ PhD ಮಾಡಿದ್ದು, ನಾನು MPhil ಕೂಡ ಅಲ್ಲೇ ಮಾಡಿದ್ದು. ನಾನು MPhilಗೂ ಕೂಡ ಸಂಸ್ಕೃತಿ ಅಧ್ಯಯನದ ಬಗ್ಗೆನೇ ಚಿಂತನೆ ಮಾಡಿದ್ದೆ. ಆದರೆ ಒಂದು ಸರಿ ಅವರು ಬಸ್ಸಲ್ಲಿ ಸಿಕ್ಕಿದಾಗ, ರೇಣುಕಾ ಪ್ರಸಾದ್ ನೀವು PhD ಮಾಡಬೇಕನ್ರಿ ಇದ್ರ ಬಗ್ಗೆ, ಇದು ಯಾವುದು ಇಂಥ ಒಳ್ಳೆ ಒಂದು ಸಬ್ಜೆಕ್ಟು ಕನ್ನಡದಲ್ಲಿ ಇದುವರೆ ತನಕ ಬಂದಿಲ್ಲ, ನೀವು ಮಾಡಿ ಅಂತ ಅವರು ಬೆಂತಟ್ಟಿ ನನಗೆ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ನಾನು ಅದನ್ನು ತುಂಬ ಗಂಭೀರವಾದ ಆ ವಿಚಾರವನ್ನು ತೆಗೆದುಕೊಂಡು PhD ಮಾಡಿದೆ. ಆಮೇಲೂ ಕೂಡ ಅವರು ನನ್ನ ಏಳಿಗೆಯನ್ನು ಬಯಸ್ತಕ್ಕಂಥವ್ರು, ಒಳ್ಳೆ ಸೂಕ್ತವಾದ ಸಲಹೆ ಕೊಡ್ತಿದ್ದಾರೆ, ಇಂಥ ಪುಸ್ತಕ ಓದಿ ಈ ರೀತಿ ಮಾಡಿ ಅಂತ. ಅವರು ಒಳ್ಳೊಳ್ಳೆ ಪುಸ್ತಕಗಳು ಬರೆದಿದ್ದಾರೆ ಸರ್. ಅವರ ಬ್ರಹ್ಮಯಾನ ಇರ್ಬೋದು, ಅವರ ಸಂಸ್ಕೃತಿ ಚಿಂತನೆ ಇರ್ಬೋದು, ಸುಮಾರು ಕೃತಿಗಳಲ್ಲಿ ಅವರ ಒಂದು ಮುನ್ನುಡಿಗಳು ಇರ್ತಕ್ಕಂಥದ್ದು. ಆಮೇಲೆ ಸರು ಬರೆದಿರ್ತಕ್ಕಂಥ ಒಳ್ಳೊಳ್ಳೆ ಕೃತಿಗಳನ್ನು ಕೂಡ ಜನರಿಗೆ ತಲುಪಿಸ್ಬೇಕು ಅನ್ನೋದು ಒಂದು ನನ್ನ ಉದ್ದೇಶ ಇದೆ. ಅದು ಸಂಬಂಧಪಟ್ಟಂತೆ ಕೆಲವು ಯೂಟ್ಯೂಬರ್ನಲ್ಲಿ ಕೂಡ ಕೆಲವು ಪ್ರೋಗ್ರಾಮ್ಸ್ ಮಾಡಿದ್ದೀನಿ ಸರ್. ಅದು ಇನ್ನು ಬೇರೆ ಬೇರೆ ಕೂಡ ಮುಂದೆನೂ ಕೂಡ ಮಾಡಬೇಕನ್ನೋ ಉದ್ದೇಶ ಇದೆ ನಂದು. ನನ್ನ ಆತ್ಮೀಯ ಗುರುಗಳು, ಅದರೊಳಗೆ ಎರಡು ಮಾತಿಲ್ಲ, ಅವರ ಸಾಧನೆ ತುಂಬ ದೊಡ್ಡದು. ಆ ಸಾಧನೆಯನ್ನು ನಾನು ಅರಗಿಸ್ಕೊಳ್ಳೋದೇ ಒಂದು ದೊಡ್ಡದಾಗಿರ್ತಕ್ಕಂಥ ಧ್ಯೇಯ ಅಂತ ಅಂದ್ಕೊತೀನಿ ನಾನು.
ಸರ್, ನಾಡಿನ ಖ್ಯಾತ ವಾಗ್ಮಿಗಳಾದ ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್ ಅವರು, ಪ್ರಕಾಶ್ ರಾವ್ ಸರ್ ಅವರು ನಿಮ್ಮ ಅಣ್ಣ ಆಗಬೇಕು.
ಹ್ಞೂ ಹ್ಞೂ ಹೌದು ಸರ್.
ಸೊ ಈ ಪುಸ್ತಕಕ್ಕೆ ಮುನ್ನುಡಿ ಕೂಡ ಬರೆದಿದ್ದಾರೆ ಅವರು.
ಹಾಂ ಹಾಂ ಹೌದು ಸರ್.
ಸರ್, ಅವ್ರ ಬಗ್ಗೆ ಅವರ ಒಂದು
ನಮ್ಮ ದೊಡ್ಡಪ್ಪನ ಮಗ ಅವರು, ನಾವಿಬ್ಬರದು ನಮ್ಮದೆಲ್ಲ ಒಂದೇ ಕುಟುಂಬ.
ಸತ್ಯದರ್ಶನ ಪಾವಗಡ ಸರ್.
ಹೌದು ಸರ್, ಸತ್ಯದರ್ಶನ ಖ್ಯಾತಿ ಅವ್ರದ್ದು.
ಹಾಂ
ಅವರು ಕೂಡ ಅವರ ಒಂದು ಪ್ರೇರಣೆ ತುಂಬ ದೊಡ್ಡದಾಗಿದೆ. ಏಕೆಂದರೆ ಒಬ್ಬ ವಾಗ್ಮಿ ಅಂತ ಕರೆಸ್ಕೋಬೇಕು ಅಂದರೆ ಹೇಗಿರಬೇಕು ಅನ್ನೋದನ್ನು ತೋರಿಸ್ಕೊಟ್ಟಂಥವ್ರು. ಅದಕ್ಕೆ ಕಾರಣ ಏನಪ್ಪ ಅಂದರೆ, ನಾನು ತುಮಕೂರಿಗೆ ಬರ್ತಿದ್ದಂಗೆ ನನಗೆ ಗಮಕ ಪರಿಷತ್ತು ನನಗೆ ಅವರ ಸಂಪರ್ಕ ಸಿಕ್ಕಿದ್ದು. ಹಾಗಾಗಿ ತುಮಕೂರು ಸುನಂದ ಅಂತೇಳಿ ನಮ್ಮ ಮೇಡಮ್ ಗುರುಗಳು, ಗಮಕ ಗುರುಗಳು, ಅದರಿಂದ ನನಗೆ ಭಾಳ ಉಪಯೋಗ ಆಯ್ತು ಸರ್. ಏಕೆಂದರೆ ಕನ್ನಡದ ಪಂಪ, ರನ್ನ, ಕುಮಾರವ್ಯಾಸ, ಲಕ್ಷ್ಮೀಶ, ತೊರವೆ ರಾಮಾಯಣದ ನರಹರಿ ಅವರೆಲ್ಲರ ಕಾವ್ಯಗಳನ್ನು ಕೂಡ ಓದೋದಕ್ಕೆ ಅವಕಾಶ ಆಯಿತು. ವ್ಯಾಖ್ಯಾನಗಳನ್ನು ತುಮಕೂರು ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದ ವಿವಿಧ ಕಡೆ ನಾನು ಅದನ್ನೆಲ್ಲ ವ್ಯಾಖ್ಯಾನ ಕೊಡ್ತಾ ಬಂದೀನಿ. ಅಲ್ಲೂ ಕೂಡ ಸ್ಟೂಡೆಂಟ್ಸ್ ಬೇಸೇ ನಂದು ಮುಖ್ಯವಾಗಿರೋ ಉದ್ದೇಶ. ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕುಗಳು, ಹೈಸ್ಕೂಲುಗಳು ಕೂಡ ಹೆಚ್ಚು ಕಮ್ಮಿ ನಾನು ಭೇಟಿ ಮಾಡಿದ್ದೀವಿ. ಕುಮಾರವ್ಯಾಸ ಭಾರತ, ಲಕ್ಷ್ಮೀಶ ಜೈಮಿನಿ ಭಾರತ, ಅವ್ರಿಗೇನು ಸಬ್ಜೆಕ್ಟು ಟೆಕ್ಸ್ಟ್ ಆಗಿದೆಯೋ ಅದನ್ನು ಗಮಕ ವಾಚನ ಮತ್ತು ವ್ಯಾಖ್ಯಾನದ ಮುಖಾಂತರ ಮಾಡಿದ್ದೀವಿ. ನನ್ನ ಜೊತೆಗೆ ಗಮಕ ವಾಚನ ಮಾಡ್ತಕ್ಕಂಥವ್ರು ಲಕ್ಷ್ಮೀ ಜಯಪ್ರಕಾಶ್ ಅವರಿದ್ದಾರೆ, ಶ್ರೀದೇವಿ ಅನಂತರಾಮ್ ಅವರು, ಆಮೇಲೆ ಸಾವಿತ್ರಿ ಸತ್ಯೇಂದ್ರ ಅವರು, ಆಮೇಲೆ ಸಂಧ್ಯಾ ಅವರು, ಹೀಗೆ ಭಾಳಷ್ಟು ಜನ ನಮ್ಮ ಅವರೆಲ್ಲರ ಸಹಕಾರದಿಂದ ನಮ್ಮ ಎಲ್ಲರೂ ಬೇಂದ್ರೆ ಅವರ ಮೇಘದೂತ ಕೂಡ ನಾವು ವಿದ್ಯಾರ್ಥಿಗಳಿಗೆ ತಲುಪಿಸಿದ್ದೀವಿ, ರಾಮಾಯಣ ದರ್ಶನ ತಲುಪಿಸಿದ್ದೀವಿ, ಕುಮಾರವ್ಯಾಸ ಭಾರತದ ಕರ್ನಾಟಕ ಭಾರತ ಕಥಾಮಂಜರಿ, ಲಕ್ಷ್ಮೀಶನ ಜೈಮಿನಿ ಭಾರತ, ತೊರವೆ ರಾಮಾಯಣ ರೆಗ್ಯುಲರಾಗಿ ಸರ್. ಬೆಂಗಳೂರಲ್ಲೂ ಕೆಲವು ಕಾಲೇಜಿನವರು ಪ್ರತಿ ವರ್ಷ ನಮ್ಮನ್ನು ಕರೆಸಿ ವಿದ್ಯಾರ್ಥಿಗಳಿಗೆ ಗಮಕ ವಾಚನ ವ್ಯಾಖ್ಯಾನ ಮುಖಾಂತರ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಕನ್ನಡದ ಕೆಲಸ ಮಾಡೋದು ನನ್ನ ಭಾಳ ಮುಖ್ಯವಾಗಿರ್ತದೆ, ಸಂತೋಷ ಕೊಡುವಂಥ ಒಂದು ಕಾರ್ಯ ನನಗೆ.
ನಿಮ್ಮ ವೃತ್ತಿ ಜೊತೆ ಹವ್ಯಾಸಗಳು ಸರ್?
ಸರ್, ಹವ್ಯಾಸ ನನ್ನ ಬರವಣಿಗೆ ಇದೆ, ಆಮೇಲೆ ಭಾಷಣಕಾರ, ಜೊತೆಗೆ ಜ್ಯೋತಿಷ್ಯ, ಅದು ನನ್ನ ಒಂದು ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಆಸಕ್ತಿ.
ಜ್ಯೋತಿಷ್ಯ. ಹಾಂ
ಯಾಕೆಂದರೆ ರಾಮರತ್ನ ಜ್ಯೋತಿಷ್ಯ ಸಲಹಾ ಕೇಂದ್ರ ಅಂತೇಳಿ ಅದು ಕೂಡ ನಡೆಸ್ತಾ ಇದ್ದೀನಿ. ಅದು ಶೆಟ್ಟಿಹಳ್ಳಿ ಹತ್ರ ನಮ್ಮದು ಜಯನಗರ ಸೌತಲ್ಲಿ ನಮ್ಮ ಮನೆ ಇರೋದು.
ಹಾಂ
ಸುಮಾರು ಜನ ಬರ್ತಾರೆ, ಅವರವ್ರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದು. ಅದನ್ನು ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಒಂದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.
ಜ್ಯೋತಿಷ್ಯ ಅಂದರೆ ಬರೀ ಕೇವಲ ನವಗ್ರಹಗಳನ್ನು ಮಾತ್ರ ನೋಡೋದು ಅಂತಲ್ಲ, ಮಾನಸಿಕ ಸ್ಥಿತಿಗತಿಗಳನ್ನು ಕೂಡ ತಿಳಿದು ಅವರಿಗೆ ಸೂಕ್ತ ಸಲಹೆ ಸೂಚನೆ ಕೊಡೋದು ನನ್ನ ಇನ್ನೊಂದು ಆಸಕ್ತಿ.
ಮತ್ತು ಕನ್ನಡ. ಹಾಂ, ಓಕೆ. ಮತ್ತು ಕನ್ನಡ ಮತ್ತು ಕನ್ನಡ ಸಾಹಿತ್ಯದ ಈಗ ಪರಿಸ್ಥಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕನ್ನಡ ಭಾಷೆ ಉಳಿವು, ಬೆಳವಣಿಗೆ ಇದ್ರ ಬಗ್ಗೆ.
ಸರ್, ಭಾಳ ವಿದ್ಯಾರ್ಥಿಗಳ ಆಸಕ್ತಿಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು. ಈಗ ಹಾಗೆ ಮಾಡಿದಾಗ ಮಾತ್ರನೇ ಆಗ್ತದೆ. ದೇಸಿ ನಮ್ಮ ದೇಸಿ ಅಂತ ಒಂದು ಕಾರ್ಯಕ್ರಮ ಅದು ನಾನು ಈ ಹಿಂದೆ ಕಾಲೇಜಲ್ಲಿದ್ದಾಗಲೂ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದೇ ಥರ ಇಲ್ಲೂ ಕೂಡ ದೇಸಿ ಸೊಬಗು ಕನ್ನಡ ಮೆರುಗು ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಕನ್ನಡದ ನಾಡಿನ ಆಟಗಳು, ಅದು ಚೌಕಾಬಾರ ಇರ್ಬೋದು, ಕುಂಟೆಬಿಲ್ಲೆ ಇರ್ಬೋದು, ಅಥವಾ ಕಣ್ಣು ಮುಟ್ಟೋ ಆಟ ಇದು ಮಾಡ್ತಕ್ಕಂಥದ್ದು, ಹೀಗೆ ನೂರಾರು ನಮ್ಮ ಕಲೆಗಳಿವೆ. ಅದನ್ನು ಪರಿಚಯ ಮಾಡಿಸ್ತಕ್ಕಂಥ ಕಡೆ ಹೋಗಬೇಕು. ವಿದ್ಯಾರ್ಥಿಗಳಲ್ಲಿ ಅವರಲ್ಲಿ ಭಾಷಾ ಪ್ರೀತಿ ಬೆಳೆಸೋದಕ್ಕೋಸ್ಕರವಾಗಿ ರಸಪ್ರಶ್ನೆ ಒಂದು ಮಾಡಿದ್ವಿ ಸರ್, ನಾನು ಕನ್ನಡಿಗ ಅಂತ. ಅದು ಸಿದ್ಧಾರ್ಥ ರೇಡಿಯೋ ಜೊತೆಗೆ ಮಾಡಿರ್ತಕ್ಕಂಥದ್ದು.
ಹ್ಞೂ
ಆಮೇಲೆ ಪ್ರತಿನಿತ್ಯ ನಾವು ರಾಮಾಯಣ ದರ್ಶನಂ ಅದನ್ನು ಕೂಡ ಗದ್ಯವನ್ನು ಓದಿ ಹೇಳ್ತಾ ಇದ್ದೀವಿ. ಅಂದರೆ ಮೇಷ್ಟ್ರುಗಳು ಕನ್ನಡ ಬೆಳೆಸೋದಕ್ಕೆ ಅವರು ಮೊದಲು ಆಸಕ್ತಿಯನ್ನು ಜಾಸ್ತಿ ತೋರಿಸಿದಾಗ ವಿದ್ಯಾರ್ಥಿಗಳನ್ನು ಬರಮಾಡ್ಕೋಬೇಕು, ನಿಧಾನವಾಗಿ ಅವರಿಗೆ ಒತ್ತು ಕೊಟ್ಟು ಹೇಳಬೇಕು. ಭಾಳ ಜನ ಒಳ್ಳೊಳ್ಳೆ ಪ್ರತಿಭಾವಂತರು ಖಂಡಿತ ಇದ್ದಾರೆ. ಅವರಲ್ಲಿ ನಾವು ಅದನ್ನು ಉತ್ತೇಜನ ಕೊಟ್ಟರೆ, ಬೆಳೆಸಿದ್ರೆ ಅವರು ಮುಂದೆ ಬರ್ತಾರೆ. ಅದಕ್ಕೆ ಸಾಕ್ಷಿ ವಾರದ ಕಥಾಕೂಟ ನಿಮ್ಮ ಹತ್ರ ನೋಡಿದಿರ ನೀವು. ಈಗಾಗಲೇ ಸಂಚಿಕೆ 100 ದಾಟೋಗಿರ್ತಕ್ಕಂಥದ್ದು. 100 ಜನ ಕಥೆಗಳನ್ನು ಅವರು ಚೆನ್ನಾಗಿ ಓದಿದ್ದಾರೆ. ಆ ರೀತಿ ಓದಿಸೋದು ಮತ್ತು ಬೆಳೆಸೋದು ಅಲ್ಲಿ ನಮಗೆ ಬಹಳ ಮುಖ್ಯವಾದಂಥ ಒಂದು ಧ್ಯೇಯ ಆಗಿರಬೇಕು. ಅದು ನನ್ನ ಉದ್ದೇಶ. ಚೆನ್ನಾಗಿದೆ, ಕನ್ನಡ ಬೆಳೆಯುತ್ತೆ ಅಂತಾರೆ ಏನೇನೋ ಬೇರೆ ಥರದಲ್ಲಿ, ಆದರೆ ಕೆಲವು ತಪ್ಪುಗಳು ಮಾಡ್ತಕ್ಕಂಥವ್ರು ಇದ್ದಾರೆ. ಅದನ್ನು ತಿದ್ದುವ ತಾಳ್ಮೆ ನಮಗಿರಬೇಕು.
ಸರ್, ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ನೀವು ಒಂದು ಕಲಿಸೋದಕ್ಕೆ ಮತ್ತು ಹರಡೋದಕ್ಕೆ ಭಾಳಷ್ಟು ದಾರಿಗಳನ್ನ ಕಂಡಿಡ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ನಿಮ್ಮ ಸಂದರ್ಶನಕ್ಕೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನಿಮ್ಮೆಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಎಲ್ಲರನ್ನೂ ತಲುಪಲಿ ಅಂತ ಹಾರೈಸ್ತೇನೆ.
ಧನ್ಯವಾದ ಸರ್.
ಧನ್ಯವಾದಗಳು ಸರ್.
ನಮಸ್ಕಾರ ಸರ್.